ಇದೊಂದು ಹೃದಯ ವಿದ್ರಾವಕ ಕಥೆ. ಇದು ಕೇವಲ ಭೂತಕಾಲದ ಬಗ್ಗೆ ಮಾತ್ರವಲ್ಲ, ನಮ್ಮ ವರ್ತಮಾನ ಮತ್ತು ನಾಳೆಗೂ ಒಂದು ಎಚ್ಚರಿಕೆಯನ್ನು ನೀಡುವ ಕಥೆ. ಇದು ಮಲಬಾರ್ನ ಸಾವಿರಾರು ಹಿಂದೂ ಪುರುಷರು ಮತ್ತು ಮಹಿಳೆಯರ ಕಥೆಯಾಗಿದ್ದು, ಅವರ ಆ ನೋವಿನ ಕೂಗುಗಳು ಇತಿಹಾಸದ ಪುಸ್ತಕಗಳ ಪುಟಗಳಲ್ಲಿ ನಮೂದಾಗಲೇ ಇಲ್ಲ. ಅದು 1921ರ ವರ್ಷ. ಭಾರತದಲ್ಲಿ ಟರ್ಕಿಯ ಇಸ್ಲಾಮಿಕ್ ಖಲೀಫರಿಗಾಗಿ ಕಾಂಗ್ರೆಸ್ ಬೆಂಬಲದೊಂದಿಗೆ ಮುಸ್ಲಿಮರು ನಡೆಸುತ್ತಿದ್ದ ಖಿಲಾಫತ್ ಚಳುವಳಿ ಉತ್ತುಂಗದಲ್ಲಿತ್ತು. ಪ್ರಪಂಚದಾದ್ಯಂತ ಖಿಲಾಫತ್ ಅಂದರೆ ಇಸ್ಲಾಮಿಕ್ ಆಡಳಿತವನ್ನು ಸ್ಥಾಪಿಸುವ ಕನಸನ್ನು ನನಸಾಗಿಸಲು ಮುಸ್ಲಿಮರು ಸಂಪೂರ್ಣವಾಗಿ ಸಿದ್ಧರಾಗಿದ್ದರು. ಮುಸ್ಲಿಮರಲ್ಲಿ ಧಾರ್ಮಿಕ ಉನ್ಮಾದ ಉತ್ತುಂಗದಲ್ಲಿತ್ತು. ಮುಸ್ಲಿಂ ನಾಯಕರು ಇಸ್ಲಾಮಿಕ್ ದೇಶಗಳಿಗೆ ಆಗಾಗ್ಗೆ ಭೇಟಿ ನೀಡ್ತಾ ಇದ್ದರು ಮತ್ತು ಭಾರತದ ಮೇಲೆ ದಾಳಿ ಮಾಡಿ ಇಲ್ಲಿ ಖಿಲಾಫತ್ ಸ್ಥಾಪಿಸುವಂತೆ ಮನವಿ ಮಾಡ್ತಾ ಇದ್ರು. ಪಂಜಾಬ್ನಿಂದ ಖಿಲಾಫತ್ ಚಳುವಳಿಯ ಪ್ರಮುಖ ನಾಯಕ ಅಲ್ಲಾ ಬಕ್ಷ್ ಕೇರಳದ ಮಲಬಾರ್ಗೆ ಬಂದ. ಹಿಂದೂ ಮುಸ್ಲಿಂ ಐಕ್ಯತೆಯ ಪ್ರದರ್ಶನವಾಗಿ ಅವನ ಬಂಡಿಯನ್ನ ಕುದುರೆಗಳ ಬದಲಿಗೆ ಹಿಂದೂಗಳು ಎಳೆಯುತ್ತಾ ಇದ್ರು ಮತ್ತು ಅವರಿಂದ ಅಲ್ಲಾಹು ಅಕ್ಬರ್ ಎಂಬ ಘೋಷಣೆಗಳನ್ನು ಮೊಳಗಿಸಲಾಯಿತು. 1920ರ ಆಗಸ್ಟ್ನಲ್ಲಿ ಗಾಂಧಿಯವರು ಕೇರಳಕ್ಕೆ ಭೇಟಿ ನೀಡಿ ಅಲ್ಲಿ ಖಿಲಾಫತ್ ಸಮಿತಿಗಳನ್ನು ಸ್ಥಾಪಿಸಿದರು. ಕೇರಳದ ಹಿಂದೂಗಳಿಂದ ಬಲವಂತವಾಗಿ ಹಣವನ್ನು ಸಂಗ್ರಹಿಸಲಾಯಿತು. ನಂತರ ಅಲಿ ಮುಸ್ಲಿಯಾರ್ ಮತ್ತು ಅವನ ಆಮೂಲಾಗ್ರ ಜಿಹಾದಿ ಮನಸ್ಥಿತಿಯ ಸಹಚರರು ಎಲ್ಲರೂ ಮಲಬಾರ್ನಲ್ಲಿ ಇಸ್ಲಾಮಿಕ್ ರಾಜ್ಯವನ್ನು ಸ್ಥಾಪಿಸಲು ಸಿದ್ಧತೆ ನಡೆಸಿದರು. ಇದಕ್ಕಾಗಿ ಅವರು ಮೊದಲ ಮಹಾಯುದ್ಧದಲ್ಲಿ ಬ್ರಿಟಿಷರ ಪರವಾಗಿ ಹೋರಾಡಿದ್ದ ತರಬೇತಿ ಪಡೆದ ಮುಸ್ಲಿಂ ಸೈನಿಕರು ಮತ್ತು ಯುವ ಮುಸ್ಲಿಮರನ್ನು ಒಟ್ಟುಗೂಡಿಸಿ ಸಮವಸ್ತ್ರ ಮತ್ತು ಶಸ್ತ್ರಾಸ್ತ್ರಗಳಿಂದ ಕೂಡಿದ ಸೈನ್ಯವನ್ನು ರಚಿಸಿದರು. ಇದು ಖಿಲಾಫತ್ ಸೈನ್ಯವಾಗಿತ್ತು. ಈ ಎಲ್ಲ ಮುಸ್ಲಿಂ ಯುವಕರು ತಮ್ಮ ಕೈಗಳನ್ನು ಕುರಾನ್ ಮೇಲೆ ಇಟ್ಟು ಖಿಲಾಫತ್ ಸ್ಥಾಪಿಸಲು ನಾವು ನಮ್ಮ ಪ್ರಾಣವನ್ನೇ ಕೊಡುತ್ತೇವೆ ಅಂತ ಪ್ರತಿಜ್ಞೆ ಮಾಡುತ್ತಿದ್ದರು. ವರದಿಗಳ ಪ್ರಕಾರ ಈ ಇಸ್ಲಾಮಿಕ್ ಸೈನ್ಯದಲ್ಲಿ 7,000 ಸೈನಿಕರನ್ನು ನೇಮಿಸಿಕೊಳ್ಳಲಾಯಿತು ಮತ್ತು ಅವರು ಬೀದಿಗಳಲ್ಲಿ ಮೆರವಣಿಗೆ ಮಾಡಲು ಪ್ರಾರಂಭಿಸಿದರು. ಇಸ್ಲಾಂ ಸ್ವೀಕರಿಸಿ ಅಥವಾ ಸಾಯಿರಿ ಎಂಬ ಎರಡು ಆಯ್ಕೆಗಳನ್ನು ಹಿಂದೂಗಳ ಮುಂದೆ ಇಡಲಾಯಿತು. ಸಾವಿರಾರು ಹಿಂದೂಗಳನ್ನು ಬಲವಂತವಾಗಿ ಇಸ್ಲಾಂಗೆ ಮತಾಂತರಿಸಲಾಯಿತು. ನಿರಾಕರಿಸಿದವರನ್ನು ಕೊಲ್ಲಲಾಯಿತು. ಅವರ ಮನೆಗಳನ್ನು ಲೂಟಿ ಮಾಡಿ ಬೆಂಕಿ ಹಚ್ಚಲಾಯಿತು. ಹಿಂದೂಗಳ ವಿರೂಪಗೊಂಡ ಶವಗಳು ಮಲಬಾರ್ನ ಬೀದಿಗಳಲ್ಲಿ ಮತ್ತು ಬಾವಿಗಳಲ್ಲಿ ಬಿದ್ದಿದ್ದವು. ಗರ್ಭಿಣಿಯರನ್ನು ಛಿದ್ರಗೊಳಿಸಿ ಕಾಡುಗಳಲ್ಲಿ ಮತ್ತು ರಸ್ತೆಗಳಲ್ಲಿ ಎಸೆಯಲಾಯಿತು. ಅವರ ಗರ್ಭಸ್ಥ ಶಿಶುಗಳು ಎಲ್ಲೆಡೆ ಬಿದ್ದಿದ್ದವು. ಮುಗ್ಧ ಹಿಂದೂ ಮಕ್ಕಳನ್ನು ಅವರ ಪೋಷಕರು ಮತ್ತು ಒಡಹುಟ್ಟಿದವರ ಮುಂದೆ ಚಿತ್ರಹಿಂಸೆ ನೀಡಿ ಕೊಲ್ಲಲಾಯಿತು. ಕೆಲವು ಯುವಕರನ್ನು ಜೀವಂತವಾಗಿ ಸುಟ್ಟು ಹಾಕಲಾಯಿತು. ಹಿಂದೂ ಮಹಿಳೆಯರು ಮತ್ತು ಹುಡುಗಿಯರ ಮೇಲೆ ಅತ್ಯಾಚಾರ ಮಾಡಲಾಯಿತು. ಅವರನ್ನು ಬಲವಂತವಾಗಿ ಗುಲಾಮರನ್ನಾಗಿ ಇರಿಸಲಾಗಿತ್ತು. ಅನಾಗರಿಕತೆಯ ಎಲ್ಲ ಮಿತಿಗಳನ್ನು ಮೀರಲಾಯಿತು.
ದೇವಾಲಯಗಳೊಳಗೆ ವಿಗ್ರಹಗಳನ್ನು ಒಡೆಯಲಾಯಿತು. ದೇವಾಲಯದ ಆವರಣದಲ್ಲಿ ಹಸುಗಳನ್ನು ಕೊಲ್ಲಲಾಯಿತು. ಹಿಂದೂ ಧ್ವಜಗಳನ್ನು ತೆಗೆಯಲಾಯಿತು ಮತ್ತು ಅವುಗಳ ಸ್ಥಳದಲ್ಲಿ ಇಸ್ಲಾಮಿಕ್ ಧ್ವಜಗಳನ್ನು ಹಾರಿಸಲಾಯಿತು. ಸಾವಿರಾರು ಹಿಂದೂಗಳು ಬೆತ್ತಲೆಯಾಗಿ ಹಸಿವಿನಿಂದ ಮತ್ತು ಬಾಯಾರಿಕೆಯಿಂದ ಕಾಡಿಗೆ ಓಡಿ ಹೋಗಬೇಕಾಯಿತು. ಆನಿಬೆಸೆಂಟ್ ಮತ್ತು ಮಲಬಾರ್ನ ಹಿಂದೂ ಮಹಿಳೆಯೊಬ್ಬರು ಆಗಿನ ವೈಸ್ರಾಯ್ ರೀಡಿಂಗ್ ಅವರ ಪತ್ನಿಗೆ ಈ ದೌರ್ಜನ್ಯಗಳನ್ನು ಉಲ್ಲೇಖಿಸಿ ಪತ್ರ ಬರೆದರು. ಇದು ಸ್ವರಾಜ್ಯ ಆಫ್ ಇಂಡಿಯಾ ಸೊಸೈಟಿಯ ವಿಚಾರಣಾ ವರದಿಯಲ್ಲಿ ಸೇರಿಸಲ್ಪಟ್ಟಿತು. ಬ್ರಿಟಿಷ್ ಅಧಿಕೃತ ದಾಖಲೆಗಳ ಪ್ರಕಾರ 10,000 ಹಿಂದೂಗಳನ್ನು ಕೊಲ್ಲಲಾಯಿತು. 5 ತಿಂಗಳ ಕಾಲ ಮಲಬಾರ್ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಇಸ್ಲಾಮಿಕ್ ಆಡಳಿತವು ಆಳ್ವಿಕೆ ನಡೆಸಿತು. ಮೋಪ್ಲಾ ಮುಸ್ಲಿಮರು ಮಾಡಿದ ದೌರ್ಜನ್ಯಗಳಿಗೆ ಬ್ರಿಟಿಷರು ಮತ್ತು ಭೂಮಾಲೀಕರ ವಿರುದ್ಧ ಬಡ ರೈತರ ದಂಗೆ ಎಂಬ ಹುಸಿ ವಿವರಣೆ ಕೊಟ್ಟು ದಾಖಲಿಸಲಾಯಿತು. ಆದರೆ ವಾಸ್ತವವೆಂದರೆ ಈ ಇತಿಹಾಸವನ್ನು ಇಸ್ಲಾಮಿಕ್ ಕ್ರೌರ್ಯ ಮತ್ತು ರಾಜಕೀಯ ಸಮಾಧಾನಕ್ಕೆ ಬಲಿಯಾದ ಸಾವಿರಾರು ಹಿಂದೂಗಳ ರಕ್ತ ಮತ್ತು ನೋವಿನಿಂದ ಬರೆಯಲಾಗಿದೆ. ಡಾಕ್ಟರ್ BR Ambedkar ತಮ್ಮ ಬರಹಗಳಲ್ಲಿ ದಂಗೆಯ ಸಮಯದಲ್ಲಿ ನಡೆದ ದೌರ್ಜನ್ಯಗಳನ್ನು ಉಲ್ಲೇಖಿಸಿದ್ದಾರೆ ಮತ್ತು ಸಾಮೂಹಿಕ ಹತ್ಯೆಗಳು ಮತ್ತು ಧಾರ್ಮಿಕ ಕಿರುಕುಳವನ್ನು ಖಂಡಿಸಿದ್ದಾರೆ. ಅಂಬೇಡ್ಕರ್ ಅವರ ಪ್ರಕಾರ ಮೋಪ್ಲಾಗಳು ಹಿಂದೂಗಳ ವ್ಯವಸ್ಥಿತ ಹತ್ಯೆಯಲ್ಲಿ ತೊಡಗಿದ್ದರು. ಹೀಗಾಗಿ ಈ ದಂಗೆಯನ್ನು ಸ್ವಾತಂತ್ರ್ಯ ಹೋರಾಟದ ಭಾಗವೆಂದು ಸಮರ್ಥಿಸಲಾಗುವುದಿಲ್ಲ. ಹಿಂದೂಗಳ ಹತ್ಯಾಕಾಂಡ, ಬಲವಂತದ ಮತಾಂತರ ಮತ್ತು ದೇವಾಲಯಗಳ ನಾಶದ ಕರಾಳ ಪರಂಪರೆಗೆ ಮೋಪ್ಲಾ ದಂಗೆ ನಾಂದಿ ಹಾಡಿತು. ಹಿಂದೂ ಮುಸ್ಲಿಂ ವಿಭಜನೆಯನ್ನು ಪ್ರೇರೇಪಿಸಿದ ಮೋಪ್ಲಾ ದಂಗೆ ಹಿಂದೂಗಳು ಏನು ಮಾಡಿದರೂ ಮೌನವಾಗಿರುತ್ತಾರೆ ಎಂಬ ಭಾವನೆಯನ್ನು ಮುಸ್ಲಿಂ ಮೂಲಭೂತವಾದಿಗಳಲ್ಲಿ ಹುಟ್ಟುಹಾಕಿತು. ನಂತರ ಈ ಭಾವವೇ ಹೆಮ್ಮರವಾಗಿ ದೇಶ ವಿಭಜನೆಯಂತಹ ಕರಾಳ ಘಟನೆಗಳಿಗೆ ನಾಂದಿ ಹಾಡಿತು.